ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಸಂಸದ ಶ್ರೇಯಸ್ ಪಟೇಲ್.
ಮಧ್ಯರಾತ್ರಿ ಜನ ಫೋನ್ ಮಾಡಿ ಬೈತಿದ್ದಾರೆ ನಮ್ಗೆ, ಏನ್ ಕೆಲಸ ಮಾಡ್ತಿದ್ದೀರಿ ನೀವು ಅಂತ. ಅನುದಾನ ತಗೊಳ್ಳೋರು ನೀವು, ಬಿಲ್ಸ್ ತಿನ್ನೋರು ನೀವು, ಕೆಲಸ ಮಾಡದೇ ಇರೋರು ನೀವು, ನಾವ್ ಅನ್ಸ್ಕೊಬೇಕಾ ಜನದ ಹತ್ರ? ಮಾಡೋದಕ್ಕೆ
ಇದ್ದಾರೆ, ಮೇಲೆ ನಿಂತಿದ್ದಾರೆ.
ಮಾಡಿದ್ರೆ ಯಾವ ರೋಡು ಈ ಅದ್ ಇದ್ ಅದ್ ಮಾಡಿದ್ವಿ, ರೋಡ್ ಮಾಡ್ಬಿಟ್ಟು ಅದನ್ನ ಮಾಡಿದ್ರೆ ರೋಡ್ ಹೋಯ್ತದ, ಅಂಗಡಿ ಹೋಗುತ್ತಲ್ಲ. ಅದ್ ಲ್ಯಾಂಡ್ ಸ್ಲೈಡ್ ಆದ್ರೆ ಈ ಕಡೆನಾದ್ರು ಬಿಡ್ಬೋದಲ್ಲ ಟ್ರಾಫಿಕ್ ನ.
ಆಲ್ಟರ್ನೇಟಿವ್ ರೋಡ್ ಸ್ವಲ್ಪ ಮಾಡಿ, ಟೆಂಪರರಿ ಮಾಡಿಸಿ. ಹೌದು, ಗ್ರೇವಲ್ ನಾವು ಈ ಪೋರ್ಷನ್ ತಗೊಂಡ್ಬರ್ತೀವಿ ರಿಮೂವ್ ಮಾಡದೆ ನಾಳೆಯಿಂದ ಶುರು ಮಾಡಿ
ಯಾವಾಗ ಮಾಡ್ತಿದ್ರು? ಮುಗ್ಧ ಟೈಮ್ ಹೇಳಿ, ನೀವು ಸುಳ್ಳು ಹೇಳ್ಬಾರ್ದು.
ಸರ್. ಶುರು ಮಾಡಿದ್ರೆ ಮೂರೇ ದಿನ ಸರ್.
ನೀವೆಲ್ಲ ರೆಕಾರ್ಡ್ ಮಾಡ್ಕೋಬೇಕು.
ಶುರು ಮಾಡಿದ್ರೆ ಮೂರೇ ದಿನ. ಸ್ವಲ್ಪ ಮಾಯಿಶ್ಚರ್ ಜಾಸ್ತಿ ಒಳಗಡೆ ಇದಾಗುತ್ತಲ್ಲ ಸರ್ ರೋಲಿಂಗ್ ಮಾಡ್ಲಿಕ್ಕೆ. ಸ್ವಲ್ಪ ಒಂದಿನ ಮಳೆ ಇಲ್ಲ ಅಂದ್ರೆ ಎದ್ದು
Maximum
Hassan ಜಿಲ್ಲೆಯಲ್ಲಿ ಮಳೆ ಹೆಚ್ಚಾದ ಹಿನ್ನೆಲೆ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಸಕಲೇಶಪುರದ ಆನೆಮಹಲ್ ಬಳಿ ರಸ್ತೆ ಮೇಲೆ ಭೂಕುಸಿತ ಕಂಡಿತು. ಸ್ಥಳಕ್ಕೆ ಸಂಸದ ಶ್ರೇಯಸ್ ಪಟೇಲ್ ಭೇಟಿ ನೀಡಿ ಕಾಮಗಾರಿ ವೀಕ್ಷಣೆ ಮಾಡಿದ ಅವರು, ಕಾಮಗಾರಿ ವಿಳಂಬವಾಗಿದ್ದು ನಿರೀಕ್ಷೆಯಂತೆ ಭೂಕುಸಿತವಾಗಿದೆ. ಕಳೆದ ಬಾರಿ ಮುಂಜಾಗೃತಾ ಕ್ರಮ ವಹಿಸಿದ್ದರು. ಆದರೆ ಈ ಬಾರಿ ಮುಂಗಾರು ಆರಂಭಕ್ಕೂ ಮೊದಲೇ ಮಳೆ ಹೆಚ್ಚಾಗಿ ಮುಂಜಾಗೃತಾ ಕ್ರಮ ಕೈಗೊಳ್ಳದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಅವರು, ಪ್ರಾಜೆಕ್ಟ್ ಡೈರೆಕ್ಟರ್ ಬದಲಾವಣೆ ಮಾಡುವಂತೆ ಆರ್ಒಗೆ ಮನವಿ ಮಾಡಿ ಸಕಲೇಶಪುರದಿಂದ ಮಾರನಹಳ್ಳಿಯವರೆಗೆ ಸ್ಥಳ ಪರಿಶೀಲನೆ ನಡೆಸಿದರು.
First you have to change him. ಬಂದ್ರೆ ಅವರೇ Let you ask whether he is interested in working in uh, N H seventy-five or he is not interested. Huh? If he is not interested, kindly change and you can uh, give a, another one. Otherwise, you depute uh, the P D of uh, this one, Tumkur. He is very good. He, uh, he, uh, he uh, the things were very good. I don't know, uh, uh, last three months if they were telling that positively that it will be completed. But I don't know the work of the quality of the work. I am not satisfied. I think I have to like.
We'll, we'll, we'll examine it, sir. Quality was there, there will not be any.
Uh, my request is uh, once you have to visit here, sir, by this week, because we have a uh, more the rainfall prediction is more this this uh, monsoon. Uh? ಇಲ್ಲಿ ಹಲವಾರು ದೂರುಗಳಿದ್ದಾವೆ ಯಾವುದು ಲ್ಯಾಂಡ್ ಸ್ಲೈಡ್ ಬಗ್ಗೆ. ಯಾಕಂತ ಹೇಳಿದ್ರೆ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆ ಹೇಳ್ತಿದ್ದಾರೆ, ಕೆಲಸ ಕುಂಠಿತ ಆಗಿದೆ ಅಂತ ಹೇಳಿ. ಅದೇ ನಾವು ಕಳೆದ ಮೂರು ತಿಂಗಳಲ್ಲಿ ನಾವು ರಿವ್ಯೂ ಮಾಡಿದಾಗ ಆದಷ್ಟು ಸಾಕಷ್ಟು ಕೆಲಸ ಆಗಿದೆ. ಆದ್ರೆ ಈ ಲ್ಯಾಂಡ್ ಸ್ಲೈಡ್ ವಿಷಯದಲ್ಲಿ ಅವ್ರಿಗೂ ಸಹ.
ಯಾವ ರೀತಿ ವಿಫಲರಾಗಿದ್ದಾರೆ ಅನ್ನೋದು ನಾನು ಪರಿಶೀಲಿಸಿದಾಗ ಅವ್ರು ಹೇಳ್ತಾರೆ, ಈಗ ಒಂದು ಬ್ರೆಸ್ಟ್ ವಾಲ್ ಅಂತ ನಾವ್ ಏನ್ ಮಾಡ್ತಿದ್ವಿ, ಬ್ರೆಸ್ಟ್ ವಾಲ್ ಮಾಡಿದ್ರು ಸಹ ಕ್ರಮೇಣ ಮಣ್ಣು ಕುಸಿತಾ ಇದೆ ಅಂತಂದ್ರೆ ಮಣ್ಣು ಮಾಯಿಶ್ಚರ್ ಜಾಸ್ತಿ ಇದೆ, ಮಣ್ಣು ಕ್ವಾಲಿಟಿ ತುಂಬಾ ಮೆತ್ತ ಇರೋದ್ರಿಂದ ಹಾಗಾಗ್ತಿದೆ ಅಂತ ಹೇಳ್ತಿದ್ದಾರೆ. ಆ, ಈಗ ಪ್ಯಾರಲಲ್ ಆಗಿ ನಾವು ಈ ಕಡೆ ಏನ್ ಕಾಂಕ್ರೀಟ್ ಆಗಿರೋ ಕಡೆ ರಸ್ತೆನ ಕ್ಲೋಸ್ ಮಾಡಿ ಈ ಕಡೆ ಬಲಬದಿಯಲ್ಲಿ ನಾವು ಟ್ರಾವೆಲ್ಗೆ ಅವಕಾಶ ಮಾಡ್ಕೊಡ್ತೀವಿ.
ಏಯ್ ಏಯ್ ನ್ಯೂಸ್ ಪೇಪರ್ ಛತ್ರಿ ಅಡ್ಡ
ಜೊತೆಗೆ ಯಾವುದೇ ರೀತಿಯ ರಸ್ತೆ ಕಿಚ್ಚಾಗೋದಾಗ್ಲಿ ವಾಹನ ಸವಾರರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡುವಂತ ಕೆಲಸವನ್ನ ಇವತ್ತು ಜಿಲ್ಲಾಡಳಿತ ಎಲ್ಲ ಸೇರಿ ನಾವು ಮಾಡ್ತೀವಿ ಅಂತ ಮಾಧ್ಯಮದವರಿಗೆ ಮಾಹಿತಿ ಕೊಡ್ತಾ, ಇನ್ನೂ ಸಹ ಕೆಲಸಗಳಾಗಬೇಕಾಗಿದೆ.
ವಾಯ್ಸ್ ಬಟನ್ ಒತ್ತದು. ಹ್ಮ್.
ಸುಮಾರು ಇನ್ನು ಒಂದೊಂದೂವರೆ ಎರಡು ತಿಂಗಳಲ್ಲಿ ಬಹುಶಃ ಕ್ರಮೇಣ ಕಂಪ್ಲೀಟ್ ಆಗ್ತದೆ. ಜೊತೆಗೆ ಕಳೆದ ಬಾರಿ ನಾವು ಮಾನ್ಯ ಕೇಂದ್ರ ಟ್ರಾನ್ಸ್ಪೋರ್ಟ್ ಸಚಿವರನ್ನ ಭೇಟಿ ಮಾಡಿದಾಗ ನಮ್ಗೊಂದು ಹದಿಮೂರು ಕೋಟಿಯ ಏನದು ಸೈಂಟಿಫಿಕ್ ಪ್ಲಾನ್ ಮಾಡಿದ್ದಾರೆ. ಅದನ್ನ ಹದಿಮೂರು ಕೋಟಿ ಮಂಜೂರು ಮಾಡ್ಕೊಟ್ಟು ನಾವು ಮನವಿ ಮಾಡಿದ್ಮೇಲೆ ಅದನ್ನ ಈಗ ಟೆಂಡರ್ ಕಾಲ್ಫರ್ ಆಗಿದೆ. ಇನ್ನು ಒಂದು ವರ್ಷದಲ್ಲಿ ಅದು ಸಹ ಕಂಪ್ಲೀಟ್ ಆಗ್ತದೆ. ಅದಾದ್ರೆ ಬಹುಶಃ ಯಾವುದೇ ರೀತಿಯ ಲ್ಯಾಂಡ್ ಸ್ಲೈಡ್ ಮುಂದಿನ ಮಾನ್ಸೂನ್ ಅಂತೂ ಆಗಲ್ಲ. ಈ ಬಾರಿ ನಾವು ಅನ್ಕೊಂಡಿದ್ವಿ ಅಲ್ಲಿ ಸಣ್ಣ ಪುಟ್ಟ ಆಗ್ತದೆ ಅಂತ, ಆ ರೀತಿ ಆಗ್ತಾ ಇದೆ. ಯಾವುದೇ ರೀತಿಯ ಪ್ರಾಣಾಪಾಯ ಆಗದೇ ಇರೋ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವನ್ನ ತಗೊಳ್ಳೋಕೆ ನಾವೆಲ್ಲ ಸನ್ನದ್ಧರಾಗಿದ್ದೀವಿ. ಜೂನ್ ಮೂವತ್ತನೇ ತಾರೀಕಿಗೆ ನಾವು ಪ್ರಾಮಿಸ್ ಮಾಡಿದ್ವಿ, ಈಗಲೂ ನಾವು ಅದಕ್ಕೆ ಬದ್ಧವಾಗಿದ್ದೀವಿ. ಆದ್ರೆ ಸಣ್ಣ ಪುಟ್ಟ ಸಮಸ್ಯೆಗಳು ಈ ಮಳೆ ಆಗಿರೋದ್ರಿಂದ ಆಗಿದೆ.
ಹಿಂದೆ ತಗೋ ಕ್ಯಾಮ್ರಾ.
ಒಟ್ಟು ಇನ್ ಎರಡು ಕಿಲೋಮೀಟರ್ ಅಷ್ಟೇ ಬಾಕಿ ಆಗಿದೆ ಕಾಂಕ್ರೀಟ್.
ಸಾಯಂಕಾಲ ಝೂಮ್ ಆಗ್ತಾವನೆ.
ಎಷ್ಟು ಕಿಲೋಮೀಟರ್ ಇದೆ?
ಝೂಮ್ ಇಲ್ಲ ಅವ್ನ ಕ್ಯಾಮ್ರಾ.
ಇನ್ ಎರಡು ಕಿಲೋಮೀಟರ್ ಇದೆ. ಈಗ ಸಮಸ್ಯೆ ಆಗ್ತಿದ್ರು ರಸ್ತೆದಲ್ಲ, ನಮ್ಗೆ ಲ್ಯಾಂಡ್ ಸ್ಲೈಡ್ ನ ತಡೆಗಟ್ಟುವಂತ ಕೆಲಸ ನಮ್ಗೆ ಸವಾಲಾಗಿದೆ. ಅದನ್ನ ಹಂತ ಹಂತವಾಗಿ ಸಾರ್ವಜನಿಕರಿಗೆ ಪದೇ ಪದೇ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಬಗೆಹರಿಸ್ಕೊಡ್ತೀವಿ.
ಈಗ.
ಮಧ್ಯರಾತ್ರಿ ಎಲ್ಲ ಇಲ್ಲಿಂದ ವಾಹನ ಸವಾರರು, ಅದು ನಮ್ಮ ಜಿಲ್ಲೆಯವರೆಲ್ಲ, ಮಂಗಳೂರು ಜಿಲ್ಲೆಯವರೆಲ್ಲ ಕರೆ ಮಾಡಿದ್ರು, ಈಗ ಆಗ್ತಿದೆ ಸರ್ ಏನಿದೆ. ಅದಕ್ಕೆ ಕೂಡಲೇ ಬೆಳಗ್ಗೆ ನನಗೂ ಸಹ ಇವತ್ತು ವಾಣಿಜ್ಯ ಸಮಿತಿಯ ಟೂರ್ ಇತ್ತು ಅಸ್ಸಾಂಗೆ. ನಾನು ಅದನ್ನೆಲ್ಲ ಈ ಮಳೆ ಇರೋದ್ರಿಂದ ಮುಂಜಾಗ್ರತೆ ನಾವು ಸಹ ಎಲ್ಲೋ ಹೋಗಿ ಅಲ್ಲೆಲ್ಲೋ ಸಿಕ್ಕಾಕೊಂಡು ಈ ಸಮಸ್ಯೆ ಆದ್ರೆ ಜನಪ್ರತಿನಿಧಿಗಳಾಗಿ ನಮ್ಮ ಜವಾಬ್ದಾರಿ ನಾವೆಲ್ಲೋ ಸಿಕ್ಕಾಗ್ತಿದೆ ಅನ್ನೋ ರೀತಿಯಲ್ಲಿ ನಾನು ಸಹ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಇವತ್ತು ಇಲ್ಲೇ ಇರ್ತೀವಿ. ನಾವೆಲ್ಲ ಮುಖ ಮೂಡಿರ್ತೀವಿ. ನಮ್ಮ ಇಲ್ಲಿ ಸ್ಥಳೀಯ ತಹಸೀಲ್ದಾರ್ ಆಗಿರ್ಬೋದು, ಇನ್ನೇನು ಎನ್ ಎಚ್ ಅಫೀಷಿಯಲ್ಸ್ ಆಗಿರ್ಬೋದು, ಯಾರು ಜಿಲ್ಲೆ ಬಿಟ್ಟು ಹೋಗೋಂಗಿಲ್ಲ ಅನ್ನೋದನ್ನ ಆರ್ ಓ ಕೈಲಿ ಹೇಳ್ಸಿದೀನಿ. ಅದೇ ರೀತಿ ಮಳೆಗಾಲ ಆಗೋವರೆಗೂ ನಾವೆಲ್ಲ ಇಲ್ಲಿ ನಮ್ಮ ಕಂಪ್ಲೀಟ್ ನಮ್ಮ ಏನು ಟೀಮ್ ಇಲ್ಲಿ ಇರ್ತದೆ. ಆ ನೀವ್ ಹೇಳ್ತಿರಂಗೆ ಕಳಪೆ ಕಾಮಗಾರಿನ ಪರಿಶೀಲಿಸಬೇಕು, ಅದನ್ನ ಏನಕ್ಕಾಗಿದೆ ಸತ್ಯಾಸತ್ಯಗಳನ್ನ ತಿಳಿದು ಅದನ್ನ ಬಗೆಹರಿಸೋ ಕೆಲಸ ಮಾಡ್ತೀವಿ. ಈಗ ಮತ್ತೆ ಅದು ಲ್ಯಾಂಡ್ ಸ್ಲೈಡ್ ಆಗಿರೋದ್ರಿಂದ ಈ ರಸ್ತೆನ ಬಂದ್ ಮಾಡೋ ಕೆಲಸ ಮಾಡ್ತೀವಿ.